ಕಂಪ್ಲೇಂಟ್ ಕೊಡ್ತೀವಿ, ನೀವು ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಿ ಅಂತ ಏನೋ ನಮ್ಮ ಹುಡುಗರ ಹತ್ರ ಗಲಾಟೆ ಮಾಡಿದ್ರು. ಆ ತಕ್ಷಣ ನಾನು ಇಂಜಿನಿಯರ್ಗೆ ಫೋನ್ ಮಾಡಿದೆ, ಸರ್ ನೀವು ಮತ್ತು ನಿಮ್ಮ ಸಾಹೇಬರು ಇಬ್ಬರು ಬಂದು ಫ್ಲಾಟ್ ಎನ್ಕ್ವೈರಿ ಮಾಡಿ ರಾತ್ರಿ ಹನ್ನೆರಡು ಗಂಟೆಯಲ್ಲಿ ಡಾಮರೀಕರಣ ಮಾಡಿದ್ದಾರೆ. ಇದು ನಮಗೆ Mandya ಫ್ಯಾಕ್ಟ್ರಿ ಮತ್ತು ದೊಡ್ಡಿ ಫ್ಯಾಕ್ಟ್ರಿ ಕಬ್ಬು ಸರಬರಾಜು ಮಾಡುವಂಥ ರಸ್ತೆ ಇದು. ಇದು ಯಾವುದೇ ಕಾರಣಕ್ಕೂ ಇದನ್ನು ನೀವು ಬಿಲ್ ಮಾಡಬಾರ್ದು, ಮತ್ತು ಬಂದು ಡಾಮರೀಕರಣ ಮಾಡೋದು ಪರಿಶೀಲನೆ ಮಾಡಬೇಕು. ನಾನು ಎಮ್ ಎಲ್ ಎ ಹತ್ರ, ತಮ್ಮಣ್ಣ ಸಾಹೇಬ್ರ ಹತ್ರ ನಾನು ಮಾತಾಡ್ತೀನಿ ಅಂತ ಹೇಳಿದೆ. ಆದರೆ ಇಂಜಿನಿಯರ್ ಇವತ್ತು ಬರ್ತೀನಿ ಅಂತ ನನ್ಗೆ ಹೇಳಿದ್ರು, ಡೇಟ್ ಕೊಟ್ಟಿದ್ರು. ಇವತ್ತು ಬರ್ತೀನಿ, ನೀವು ಇರಿ, ಮ ಬುಧವಾರ ಇರಿ ಸರ್ ಶಿವಣ್ಣ ಬರ್ತೀನಿ ಅಂತ ಹೇಳಿದ್ರು. ಕಾರಣಾಂತರದಿಂದ ಬರಲಿಲ್ಲ ಅವರು. ಅದಕ್ಕೋಸ್ಕರ ಇದು ಯಾವುದೇ ಕಾರಣಕ್ಕೂ ಇದು ಸಾರ್ವಜನಿಕವಾಗಿ ಸುತ್ತಮುತ್ತ ಒಂದು ಏಳೆಂಟು ಹಳ್ಳಿಯಿಂದ ಇಲ್ಲಿ ಎಲ್ಲ ಲೋಡು ಕಬ್ಬು ಎಲ್ಲ ಹೋಗುವಂಥ ರಸ್ತೆ ಇದು. ಇದನ್ನ ಡಾಮರೀಕರಣ ದುರಸ್ತೆ ಮತ್ತು ಬಿಲ್ನ ಖಂಡಿತವಾಗಿ ನಿಲ್ಲಿಸಿ ಇದನ್ನ ಪುನಃ ರಸ್ತೆನ ನಿರ್ಮಾಣ ಮಾಡಬೇಕು. ನಿರ್ಮಾಣ ಮಾಡಲಿಲ್ಲ ಅಂತ ಸಂದರ್ಭದಲ್ಲಿ ಎಮ್ ಎಲ್ ಎ ಅವರ ಮುಖಾಂತರನೇ ನಾವು ಬಂದು ಧರಣಿಯನ್ನ ತಾಲೂಕು ಕಚೇರಿ ಹತ್ರ ಪಿ ಡಬ್ಲ್ಯೂ ಆಫೀಸರ್ನ ಊರಿನ ಜನ ಎಲ್ಲ ಬಂದು ಮಾಡ್ತೀವಿ ಅಂತ ನಾನು ಮನವಿ ಕೊಡ್ತಾ ಇದ್ದೀನಿ ಸರ್. ಬಿಲ್ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ತಮ್ಮ ಹೆಸರು ಟಿ ಶಿವಣ್ಣ ಅಂತೇಳಿ, ನೀಲಕಂಠನಹಳ್ಳಿ ಗ್ರಾಮ.